ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ದೀಪಾವಳಿ ಹಬ್ಬ ಯಾವ ದಿನ ಬಂದಿದೆ, ದೀಪಾವಳಿ ಹಬ್ಬವನ್ನು 3 ದಿನಗಳ ಕಾಲ ಆಚರಿಸಲಾಗುತ್ತದೆ. ಹಾಗಾದರೆ ನರಕ ಚತುರ್ಥಿ ಯಾವ ದಿನ ಬಂದಿದೆ, ಅಮಾವಾಸ್ಯೆ ಪೂಜೆ ಯಾವ ದಿನ ಬಂದಿದೆ, ಹಾಗೆ ಬಲಿಪಾಡ್ಯಮಿ ಯಾವ ದಿನ ಬಂದಿದೆ, ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಲಕ್ಷ್ಮೀ ಪೂಜೆಯನ್ನು ಯಾವ ದಿನದಂದು ಮಾಡಬೇಕು, ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ರತಿದಿನದ ವಿಶೇಷತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಶ್ವಿನಿ ಮಾಸದ ಕೊನೆಯ ಅತಿ ದೊಡ್ಡ ಹಬ್ಬವೆಂದರೆ ಅದುವೇ ದೀಪಾವಳಿ. ದೀಪಾವಳಿಯು 3 ದಿನಗಳ ಹಬ್ಬವಾಗಿದೆ. ನರಕ ಚತುರ್ಥಿಯ ದಿನ ಜ್ಞಾನದ ಸಂಕೇತ ಶ್ರೀಕೃಷ್ಣ ನರಕಾಸುರರನ್ನು ಸೀಳಿ ಸಂಹರಿಸಿದನು. ಅಮಾವಾಸ್ಯೆಯು ಲಕ್ಷ್ಮೀ ಪೂಜೆ, ಆರ್ಥಿಕ ಸಮೃದ್ಧಿಯ ಸಂಕೇತ. ಪ್ರತಿಪದೆಯನ್ನು ಬಲಿಪಾಡ್ಯಮಿ ಎನ್ನುತ್ತಾರೆ. ವಾಮನನು ತನ್ನ 3 ಹೆಜ್ಜೆಗಳಿಂದ ಕತ್ತಲನ್ನು ಪೂರ್ತಿಯಾಗಿ ಬಲಿ ತೆಗೆದುಕೊಂಡನು. ಜ್ಞಾನದ ದೀಪದ ಬೆಳಕನ್ನು ಪಸರಿಸಿದನೆಂದು ಪುರಾಣಗಳು ಹೇಳುತ್ತವೆ. ದೀಪಾವಳಿಯನ್ನು ದ್ವಾಪರ ಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ಆಚರಿಸುತ್ತಿದ್ದರು. ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತಾದೇವಿಯೊಂದಿಗೆ ಸೇರಿ ಅಯೋಧ್ಯೆಗೆ ಬಂದ ವಿಜಯೋತ್ಸವವಾಗಿ ದಸರೆಯನ್ನು, ನಂತರ ಪಟ್ಟಾಭಿಷೇಕ ಹೊಂದಿ ಮತ್ತು ರಾಜ್ಯ ಪರಿಪಾಲನೆ ಮಾಡಿದ್ದ ಗುರುತಿಗಾಗಿ ದೀಪಾವಳಿಯನ್ನು ಆಚರಿಸಿ ಪ್ರಜೆಗಳೆಲ್ಲರೂ ದೀಪಗಳನ್ನು ಬೆಳಗಿಸಿದರೆಂದು ರಾಮಾಯಣದಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಈ ಬಾರಿ ಅಂದರೆ 2025ರಲ್ಲಿ ದೀಪಾವಳಿ ಹಬ್ಬವನ್ನು ಅಕ್ಟೋಬರ್ 20ನೇ ತಾರೀಕು, 21 ಮತ್ತು 22ನೇ ತಾರೀಕು ಆಚರಿಸಲಾಗುತ್ತದೆ. 20ನೇ ತಾರೀಕು ನರಕ ಚತುರ್ಥಿ ಇರುತ್ತದೆ. 21ನೇ ತಾರೀಕು ಅಮಾವಾಸ್ಯೆ ಇರುತ್ತದೆ. ಈ ಬಾರಿ 20 ಮತ್ತು 21 ಎರಡು ದಿನವೂ ಕೂಡ ಅಮಾವಾಸ್ಯೆ ಬಂದಿದೆ. ಹಾಗೆ 22ನೇ ತಾರೀಕು ಬಲಿಪಾಡ್ಯಮಿ ಇರುತ್ತದೆ. ಅಭ್ಯುಂಜನ ಸ್ನಾನದ ಮುಹೂರ್ತ ಅಕ್ಟೋಬರ್ 20ನೇ ತಾರೀಕು ಬೆಳಗಿನ ಜಾವ 5 ಗಂಟೆ 3 ನಿಮಿಷದಿಂದ 6 ಗಂಟೆ 11 ನಿಮಿಷದವರೆಗೂ ಇರುತ್ತದೆ. ಹಾಗೆ ಈ ಬಾರಿ ಅಮಾವಾಸ್ಯೆಯು ಅಕ್ಟೋಬರ್ 20 ಮತ್ತು 21 ಎರಡು ದಿನ ಬಂದಿದೆ. ಎರಡು ದಿನ ಬಂದಿರೋ ಕಾರಣ ಸಮಯವನ್ನು ನೋಡುವುದಾದರೆ ಅಮಾವಾಸ್ಯೆ ತಿಥಿ ನಮಗೆ ಪ್ರಾರಂಭವಾಗುವುದು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3 ಗಂಟೆ 44 ನಿಮಿಷಕ್ಕೆ ಪ್ರಾರಂಭವಾಗಿ ಅಮಾವಾಸ್ಯೆ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ ಸಂಜೆ 5 ಗಂಟೆ 54 ನಿಮಿಷಕ್ಕೆ. ದೀಪಾವಳಿಯ ಅಮಾವಾಸ್ಯೆಯ ದಿನ ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಸಂಜೆಯ ಸಮಯದಲ್ಲಿ ಮಾಡುವುದರಿಂದ ಸಂಜೆಯ ಸಮಯದಲ್ಲಿ ಅಮಾವಾಸ್ಯೆಯು ಯಾವಾಗ ಬರುತ್ತದೆಯೋ ಆ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು. ಹಾಗಾದರೆ ಲಕ್ಷ್ಮೀ ಪೂಜೆಯನ್ನು ಈ ಬಾರಿ ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಮಾಡಲಾಗುತ್ತದೆ. ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಸಂಜೆ 7 ಗಂಟೆ 31 ನಿಮಿಷದಿಂದ 8 ಗಂಟೆ 25 ನಿಮಿಷದವರೆಗೂ ಸಮಯವಿರುತ್ತದೆ. ಹಾಗೆ ಈ ದಿನ ಪ್ರದೋಷ ಕಾಲ ಸಂಜೆ 5 ಗಂಟೆ 58 ನಿಮಿಷದಿಂದ 8 ಗಂಟೆ 25 ನಿಮಿಷದವರೆಗೆ. ಹಾಗೆ ಈ ದಿನ ವೃಷಭ ಕಾಲ ಸಂಜೆ 7:31ರಿಂದ ರಾತ್ರಿ 9:33 ನಿಮಿಷದವರೆಗೂ ಇರುತ್ತದೆ. ಒಟ್ಟಾರೆ ಸ್ನೇಹಿತರೆ, ಈ ಬಾರಿ ಲಕ್ಷ್ಮೀ ಪೂಜೆಯನ್ನು, ದೀಪಾವಳಿಯ ಲಕ್ಷ್ಮೀ ಪೂಜೆಯನ್ನು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಸಂಜೆಯ ಸಮಯದಲ್ಲಿ ಮಾಡಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ದೀಪಾವಳಿ ಹಬ್ಬ ಯಾವ ದಿನ ಬಂದಿದೆ, ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಯಾವ ದಿನದಂದು ಮಾಡಬೇಕು, ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.